ತಾವು ದೆಹಲಿಗೆ ಸರ್ ರಾಹುಲ್ ಗಾಂಧಿ ಅವರು.
ಇಲ್ಲ, ಅದು ಇಂಡಿಯಾ ಒಕ್ಕೂಟ, ಇಂಡಿಯಾ ಬ್ಲಾಕ್ಗೆ ಒಂದು ಸಾಯಂಕಾಲ ಡಿನ್ನರ್ ಮೀಟಿಂಗ್ ಇದೆ ಡಿನ್ನರ್ ಮೀಟಿಂಗ್ ಇದೆ. ನಾನಿಲ್ಲಿ ನಾಳಿದಕ್ಕೆ ಸಿದ್ಧತೆ ನಾನು ಮಾಡ್ಕೋಬೇಕಾಗ್ತದೆ. ಸೊ ಅದಕ್ಕೆ ಚೀಫ್ ಮಿನಿಸ್ಟರ್ಗೆ ಆಹ್ವಾನ ಬಂದಿದೆ, ನಾನು ಇಲ್ಲೇ ಇರಬೇಕಾಗ್ತದೆ.
ಧರ್ಮಸ್ಥಳದಲ್ಲಿ ಗಲಾಟೆ ಆಗಿದೆ ಸರ್. ಧರ್ಮಸ್ಥಳದಲ್ಲಿ ಗಲಾಟೆ ಲಾಠಿ ಚಾರ್ಜ್ ಎಲ್ಲ ಆಗಿದೆ ಸರ್.
ನನಗೆ ಗೊತ್ತಿಲ್ಲ, ಹೋಮ್ ಮಿನಿಸ್ಟರ್ ಮ್ಯಾನೇಜ್ ಮಾಡ್ತಾರೆ.
ತಾವು ದೆಹಲಿಗೆ ಸರ್ ರಾಹುಲ್ ಗಾಂಧಿ ಅವರು.
ಇಲ್ಲ, ಅದು ಇಂಡಿಯಾ ಒಕ್ಕೂಟ, ಇಂಡಿಯಾ ಬ್ಲಾಕ್ಗೆ ಒಂದು ಸಾಯಂಕಾಲ ಡಿನ್ನರ್ ಮೀಟಿಂಗ್ ಇದೆ ಡಿನ್ನರ್ ಮೀಟಿಂಗ್ ಇದೆ. ನಾನಿಲ್ಲಿ ನಾಳಿದಕ್ಕೆ ಸಿದ್ಧತೆ ನಾನು ಮಾಡ್ಕೋಬೇಕಾಗ್ತದೆ. ಸೊ ಅದಕ್ಕೆ ಚೀಫ್ ಮಿನಿಸ್ಟರ್ಗೆ ಆಹ್ವಾನ ಬಂದಿದೆ, ನಾನು ಇಲ್ಲೇ ಇರಬೇಕಾಗ್ತದೆ.
ಧರ್ಮಸ್ಥಳದಲ್ಲಿ ಗಲಾಟೆ ಆಗಿದೆ ಸರ್. ಧರ್ಮಸ್ಥಳದಲ್ಲಿ ಗಲಾಟೆ ಲಾಠಿ ಚಾರ್ಜ್ ಎಲ್ಲ ಆಗಿದೆ ಸರ್.
ನನಗೆ ಗೊತ್ತಿಲ್ಲ, ಹೋಮ್ ಮಿನಿಸ್ಟರ್ ಮ್ಯಾನೇಜ್ ಮಾಡ್ತಾರೆ.
ತಾವು ದೆಹಲಿಗೆ ಸರ್ ರಾಹುಲ್ ಗಾಂಧಿ ಅವರು.
ಇಲ್ಲ, ಅದು ಇಂಡಿಯಾ ಒಕ್ಕೂಟ, ಇಂಡಿಯಾ ಬ್ಲಾಕ್ಗೆ ಒಂದು ಸಾಯಂಕಾಲ ಡಿನ್ನರ್ ಮೀಟಿಂಗ್ ಇದೆ ಡಿನ್ನರ್ ಮೀಟಿಂಗ್ ಇದೆ. ನಾನಿಲ್ಲಿ ನಾಳಿದಕ್ಕೆ ಸಿದ್ಧತೆ ನಾನು ಮಾಡ್ಕೋಬೇಕಾಗ್ತದೆ. ಸೊ ಅದಕ್ಕೆ ಚೀಫ್ ಮಿನಿಸ್ಟರ್ಗೆ ಆಹ್ವಾನ ಬಂದಿದೆ, ನಾನು ಇಲ್ಲೇ ಇರಬೇಕಾಗ್ತದೆ.
ಧರ್ಮಸ್ಥಳದಲ್ಲಿ ಗಲಾಟೆ ಆಗಿದೆ ಸರ್. ಧರ್ಮಸ್ಥಳದಲ್ಲಿ ಗಲಾಟೆ ಲಾಠಿ ಚಾರ್ಜ್ ಎಲ್ಲ ಆಗಿದೆ ಸರ್.
ನನಗೆ ಗೊತ್ತಿಲ್ಲ, ಹೋಮ್ ಮಿನಿಸ್ಟರ್ ಮ್ಯಾನೇಜ್ ಮಾಡ್ತಾರೆ.